ನೀವೇನ್ ಹೇಳ್ತಿದ್ದೀರಾ?
ಅಲ್ಲ ಸರ್, ವ್ಯವಸ್ಥೆ ಭದ್ರಾವತಿ ವ್ಯವಸ್ಥೆ ಆ ಥರ ಇದೆ ಅಷ್ಟೇ.
ವೆರಿಫೈ ಮಾಡೋದು ಅವೆಲ್ಲ ಮಾಡ್ತೀವಿ, ಅವನು ಸೀಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಆಯ್ತು, ಇವನ್ ಮೇಲೆ ಏನು ಆಗ್ದಂಗೆ ನೀವು ನೋಡ್ಕೊಂತೀರಾ? ಪೊಲೀಸರ ಜವಾಬ್ದಾರಿ ನೀವು ತಗೋತೀರಾ? ನಮಗ್ ಬೇರೆ ಪೊಲೀಸರ ಮೇಲೆ ನಂಬಿಕೆ ಇಲ್ಲಪ್ಪ, ನೀವು ತಗೋತೀರಾ? ನೀವ್ ಹೇಳಿದ್ರೆ ಎಲ್ಲ ಸೈಡ್ ಈಗ ಇವನು ಇಲ್ಲೇ ನಡ್ಕೊಂಡ್ ಬರ್ತಾ ಇರೋದು, ಅಲ್ಲಿ ಬಂದು ಹೊಡ್ದ ಅಂದ್ಬಿಟ್ಟು ಇನ್ನು ಅರ್ಧ ಗಂಟೆ ಬಿಟ್ಟು ಕಂಪ್ಲೇಂಟ್ ತಗೋತಾರೆ.
ಅಣ್ಣ, ಒಳಗೆ ಹೊಡೆದ್ರೆ ಮಾಡ್ತಾರಣ್ಣ.
ಅವ್ನು ಹೊಡ್ದ ಆಮೇಲೆ
ಇದು ಸರಿ ಇದೆ, SP ಬರೋರ್ಗು ಪೂರ ಸರಿ ಇದೆ.
ಸರಿ ಇದೆ.
ಅಷ್ಟೇ ಹೇಳೋದು. ಇದಾಗಲೇ ಎರಡನೇ ರಾಬ್ರಿ ಕೇಸ್ ಈ ವಾರದಲ್ಲಿ ಭದ್ರಾವತಿ ಇದ್ರ ಒಳ್ಳೆ ಲಿಮಿಟ್ಸ್ ಅಲ್ಲಿ ಒಳ್ಳೆ ಒಂದು ರಾಬ್ರಿ ಮಾಡೋರೆ.
ಅಣ್ಣ, ಜಿಮ್ಮಲ್ಲಿ ಹೊಡೆದ್ರಲ್ಲ, ಅದು ಕೇಸ್ ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ಕ್ಯಾಶೇ ಆಯ್ತು, ತಪ್ಪೇ ಇಲ್ಲ. ಜೀವ ಹೋಗಿದ್ರೆ ಅವತ್ತಿನ ಮರ್ಡರ್ ಕೇಸ್ ಮಾಡ್ರೋ 4 ಜನ ಮೇಲೆ ಅವ್ರ ಮನೆ ಅನಾಥ ಆಗಿರೋರಣ್ಣ, ಹೆಂಡತಿ ಮಕ್ಕಳು ಮುಂಡೆ ಆಗಿರೋರು.
ಇವಾಗ ಅಲ್ಲ, ಇರೋದ್ ಹೇಳ್ತಾ ಇದೀನಿ. ಇವಾಗ ನೀವೇ ಬಂದು ಕಂಪ್ಲೇಂಟ್ ತಗೋ, ನಾನು ಯಾವ ತರ ಉತ್ತರ ಕೊಡ್ಲಿ ಹೇಳ್ರಿ? ಅಲ್ಲ, ಮತ್ತೆ ನೀವ್ ಹೇಳ್ತಿರೋದು ಪ್ರಿಕಾಷನರಿ ಹೇಳಕತ್ತೀರಾ, ಅವ್ರು ಬರ್ತಾರೆ ಸರ್ ಮಾಡ್ತಾರೆ. ಅಲ್ಲ,
15 ಕೇಸ್ ಆಗಿ ನಿನ್ಗೆ ಗೊತ್ತಣ್ಣ, 15 ಕೇಸ್ ಆಗಿದಾವೆ ಒಬ್ಬೊಬ್ರ ಮೇಲೆ. ಒಂದಲ್ಲ, ಇಬ್ರು ಊರ್ ರಾಬ್ರಿ ಕೇಸಲ್ಲಿ ಊರು ಅಲ್ಲ ಗಡಿಪಾರಾಗವ್ರೆ. ಇದೇ ವಿಚಾರಕ್ಕೆ ಮೂರ್ ಮೂರ್ ಕೇಸ್ ಹಾಕ್ಸ್ಕೊಂಡು, ಮೂರ್ ಮೂರ್ ಕೇಸ್ ಹಾಕ್ಸ್ಕೊಂಡು ಊರ್ ಬಿಟ್ಟವ್ರೆ. ನೀವು ಒಂದ್ ಕೇಸ್ ಹಾಕ್ತಿರಲ್ಲಣ್ಣ, ಒಂದು ಕೇಸಿಂದ ಎಷ್ಟು ಪರಿಣಾಮ ಬೀಳುತ್ತೆ ಗೊತ್ತಾ?
ಕ್ಯಾಮ್ರಾ ನೋಡ್ರಿ, ಏನ್ ಇಂಜುರಿ ಆಗಿದೆ?
ಅಲ್ಲ, CCTV camera ನಾವು ತಗೊಳ್ಳೇ ತಗೊಳ್ತೀವಿ, ಹಂಗೆಲ್ಲ ಇದ್ ಮಾಡಕ್ಕಾಗಲ್ಲ.
ಅಣ್ಣ, ಏನು ಆಗಲ್ಲ ಅಣ್ಣ.
ತಗೊಳ್ತೀವಿ, ಹಂಗೇನಿಲ್ಲ, ತಗೊಳಲ್ಲ ಅಂತ ಹೇಳಿ ನೀವು ಹೋಗಿ
ನಾಳೆ ಇದೇ ಸ್ಟೇಷನ್ ಐತಣ್ಣ, ಸ್ಟೇಷನ್ ಚೆಕ್ ಮಾಡಕ್ ರೆಡಿ ಇಲ್ಲ. ಇನ್ನು ಹೋಗ್ ಒಬ್ರು ಎಲ್ಲ ಐತಣ್ಣ, ಇಲ್ಲೇ ಐತಣ್ಣ.
ಅದೇ ಗೊತ್ತಿಲ್ಲ ಅವ್ರಿಗೆ.
ಆಯ್ತು, ತಗೊಳ್ತೀವಿ ತಗೊಳ್ರಿ.
CC camera
police ಅಂದ ಕೂಡಲೇ ವ್ಯವಸ್ಥೆ ಇದೆ ಮಾಡಿ. ಆಯ್ತಾ? ಇದು ಏನಾಗುತ್ತೆ?
ಅಣ್ಣ, ನಾಳೆ ಅಣ್ಣ.
ಬೆಳಿಗ್ಗೆ ಎದ್ದು ಅವ್ನಿಗೆ ಅರೆಸ್ಟ್ ಮಾಡ್ತಾರೆ. ಕ್ರಿಕೆಟ್ ಶುರು ಆಗಿಲ್ಲ, ಆಲೆ ಅವ್ರ ಮನೆಗೆ ಹುಡ್ಕೊಂಡು ಹೋಗಿದ್ರು, ಇವ್ನು ಕ್ರಿಕೆಟ್ ಬೆಟ್ಟಿಂಗ್ ಮಾಡ್ತಾನೆ ಅಂತ. ನಾಳೆ ಮಾಡಲ್ಲ, ಅರೆಸ್ಟ್ ಮಾಡ್ತಾರೆ ಬೆಳಿಗ್ಗೆ ಎದ್ದು. ಅವಾಗ ಏನ್ ಮಾಡ್ತೀರಾ? ಪದೇ ತಿಂದವನೇ ಜೈಲ್ಗೆ ಹೋಗ್ಬೇಕು ಇವ್ರ ಹತ್ರ.
ಭದ್ರಾವತಿಲಿ ಹಂಗೆ ಆಗಿರೋದು.
ಏನು ಇಲ್ದ ನಾವು ಹುಡ್ಕೊಂಡು ಹೋಗಿದ್ರ ನಮ್ಮ ಮೊನ್ನೆ.
ಹೊಡ್ತದಿನ ಜೈಲ್ಗೆ ಹೋಗ್ಬೇಕು.
ಏನೇನು ಇಲ್ಲ, ಯಾರೋ ಅಂದ್ರಂತೆ, ಯಾರೋ ಅಂದ್ರು ಅದಕ್ಕೆ ಹೋಗಿದ್ದೆ ಅಂತಾರೆ.
ಅಣ್ಣ, ಇವ್ರಿಗೆ ಹೊಡೆದ್ರಣ್ಣ, ಏನಣ್ಣ ಆಯ್ತು? ಇವನಿಗೆ ಹೊಡೆದ್ರು ಕೇಸಲ್ಲಿ, ಏನಾಯ್ತಣ್ಣ? ವಿಡಿಯೋನ ಡಿಲೀಟ್ ಮಾಡಿದ್ರಣ್ಣ. ಈಗ ಇಲ್ಲೇ ಇದಾರಣ್ಣ.
307 ನಿಮ್ಮ ಹತ್ರನೇ ಐತಲ್ಲ ಅಣ್ಣ, ಒಂದ್ 8 ತಿಂಗಳ ಹಿಂದ್ಗಡೆ ಸೋಮವಾರ ಬ್ಯಾಚ್ ಹೊಡೆದಿರೋದು.
ಕೈಯೇ ಇಲ್ಲ ಅಣ್ಣ. ಅವ್ರ ಮೇಲೆ ಕೇಸ್ ಆಗಿತ್ತಣ್ಣ.
ಅವನ ಮೇಲೂ 307 ಐತೆ, ಒದೇ ತಿಂದವನ ಮೇಲೂ 307.
ಕಂಪಲ್ಸರಿ.
ಇಲ್ಲ, ಬರಲ್ಲ.
ಅಷ್ಟೇ.
ಏ, ಕೌಂಟ್ರ್ ಏನಿಲ್ಲ ಅಣ್ಣ, ಅವ್ರು ಹೇಳ್ಬಿಟ್ಟೆ ಬಂದು ಹೊಡಿತಾರೆ, ಹಿಂಗಾಗಿ ಹೊಡಿತೀನಿ, ಬಂದ್ರೆ ಕಂಪ್ಲೇಂಟ್ ತಗೋಬೇಡ ಅಂತ, ಆಮೇಲೆ ಬಂದು ಕಂಪ್ಲೇಂಟ್ ಕೊಡ್ತಾರೆ.
ಇವಾಗ ಕಂಪ್ಲೇಂಟ್ ಕೊಟ್ರೆ ತಗೊಳ್ಬೇಕು.
ಮೇಲ್ಗಡೆ ಆದೇಶ ಅಂತ.
ಇನ್ನ ಕಂಪ್ಲೇಂಟ್ ಅಲ್ಲ ಅಣ್ಣ, ಇನ್ನೇನು ಚೈನಿನ ನೀವೇ ಕೊಡಲ್ಲ ಅಣ್ಣ, ಹೊಡೆದಿರೋದು ನೋವಾಗಿದೆ ಅಣ್ಣ, ಇನ್ನೇನು ಕಣ ಬಿಡು, ಹಾಸ್ಪಿಟಲ್ ನಾವೇ ತೋರ್ಸ್ಕೊತೀವಿ.
ಬೇಡಕ್ಕೆ ಬೇಡ ಬಿಡ್ರಿ ಅತ್ಲಾಗೆ. ಇನ್ನೊಂದ್ 10,000 ಸೇರ್ಸಿಸ್ಕೊಳ್ರಿ.
ನೀವು ರಾಬ್ರಿನ ತಗೊಳ್ತೀರಂತಿಲ್ಲ, ನೀವು ಕೊಡೋ ಕೇಸ್ ತಗೊಳ್ಳಲ್ಲ.
ಅಣ್ಣ, ನಾಳೆ ಮತ್ತೆ ಕೌಂಟರ್ ಕೇಸ್ ಮಾಡೇ ಮಾಡ್ತೀರಲ್ಲ.
ಆ ಚೈನೆ ಕಳ್ತನ ಚೈನ್ ಅಂದ್ಬಿಡ್ತೀವಿ, ಇವರೇ ಕೊಟ್ಬಿಡ್ತಾರೆ.
ಭರವಸೆ ಕೊಟ್ರೆ ಕೊಡ್ತೀವಿ. ಅದಕ್ಕೆ ನಾವು ಹೇಳ್ತಿರೋದು ಫೋಟೋಸ್ ತಕ್ಕೊಳ್ಳಿ ಸರ್. ಇವ್ರೇನಾರ ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ಗೊತ್ತಾಗುತ್ತೆ, ನೋಡ್ತಾರೆ.
ತಪ್ಪು ಮಾಡಿದ್ರೆ ನಮ್ಮ ಹುಡುಗನೇ ಜೈಲ್ಗೆ ಹೋಗ್ಲಿ.
ಆಯ್ತಣ್ಣ, ಇಲ್ಲಿಂದ ಓಕೆ, ಇಲ್ಲಿ CCTV ತಗೊಳ್ತೀವಿ, ಎಲ್ಲ ತಗೊಳ್ತೀವಿ, ಇಲ್ಲಿಂದಲೇ ಏನಿದೆ
ನೀವೇ ಹೇಳ್ತಾ ಇದ್ರಲ್ಲ ಈಗ ಇಲ್ಲಿಂದ ಓಕೆ ಅಂದ್ರೆ ಅಲ್ಲೆಲ್ಲ ಗಲಾಟೆ ಮಾಡ್ಕೊಂಡ್ ಬಂದ್ರೆ
ಅವ್ನು ಇಡೀ ದಿನ 24 ಗಂಟೆ ಏನ್ ಮಾಡ್ತಾನೆ ಅಂತ ನೋಡ್ಕೊಂಡಿರಕ್ಕಾಗುತ್ತಾ ಅವ್ರು?
ಅದೇ ನಾನೇ
ಮತ್ತೆ ಅಲ್ಲ, ಏನೇನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಬಾಡಿ ಬಾಡಿ CCTV ಹಾಕೋಬೇಕಷ್ಟೇ.
ಅಲ್ಲ, ನೀವು ಗ್ಯಾರಂಟಿ ಕೊಡ್ತೀರಾ, ಗ್ಯಾರಂಟಿ ಕೊಡ್ರಿ, ಗ್ಯಾರಂಟಿ ಕೊಡ್ರಿ ಅಂದ್ರೆ ಯಾವ ತರ ಗ್ಯಾರಂಟಿ ಕೊಡ್ಲಿ ಹೇಳ್ರಿ?
ಅವನೇನ್ ಮಾಡ್ತೇನೆ?
ಅಲ್ಲ, ಯಾವ ತರ ಗ್ಯಾರಂಟಿ? ನಾನು ಯಾವ ತರ ಗ್ಯಾರಂಟಿ ಕೊಡ್ಲಿ?
ಬಂದಿರ್ಬೇಕಂಗಾರೆ.
ಏ ಹೇಳ್ಬಿಟ್ಟೆ ಬಂದು ಹೊಡೆದಿರ್ತಾರೆ ಕಣ, ಹಿಂಗ್ ಹೊಡಿತಿದೀನಿ ಅಂತ.
ರೆಡಿ ಮಾಡ್ಕೊಂಡೇ ಬಂದವ್ರ ಹಂಗಾರೆ.
ಅಲ್ಲ, ನಾನ್ ಯಾವ ತರ ಗ್ಯಾರಂಟಿ ಕೊಡ್ಲಿ?
ಹೊಡಿಯಕ್ ಅರ್ಧ ಗಂಟೆ ಮುಂಚೆನೆ ಹೇಳಿರ್ತಾರೆ
ಇವ್ರ್ ಕೊಟ್ರೆ ತಗೊಳ್ರಿ, ಯಾವ ತರ ಅದು?
ಈ ಜಾಗ ತಗಂತೀನಿ ಅಂತಿರಲ್ಲ,
ಮತ್ತೆ ವೆರಿಫೈ ಮಾಡ್ತೀನಿ ಅಂತಿದ್ರಲ್ಲ.
ಹಳೆ ಜಾಗ ನೀವೇ ಇನ್ಸಿಡೆಂಟ್ ನ ಹೆಂಗ್ ಮಾಡ್ತೀರಾ, ಮ್ಯಾನಿಪುಲೇಟ್ ಮಾಡ್ಕೊಂತೀರಾ ಅಂದ್ರೆ ಅಲ್ಲಿ ಏನ್ ಮಾಡ್ಕೊಂಡ್ ಬಂದವನ ಗೊತ್ತಿಲ್ಲ, ಇಲ್ಲಿ ಓದೇ ತಿಂದವನ ಇದ್ರ ತಗತೀನಿ ಅಂದ್ರೆ ನಿಮ್ಮ ಅರ್ಥ ಅದೇ ಬರ್ತಾ ಇರೋದು.
ಕೇಳ್ರಿ, ನಮ್ಮಲ್ಲಿ A B C ಅಂತ ಇರ್ತವೆ. ಒಂದು ಸತ್ಯ, ಸುಳ್ಳು, ಇಲ್ಲ ಏನು ಸಿಗದೆ ಇರೋದು ಅಂತ
ಎಲ್ಲದು ಕೋರ್ಟಿಗೆ ಹೋಗ್ಬೇಕು ಅಣ್ಣ. ಅಲ್ಲ, ಯಾವ್ದು ಎಲ್ಲದು ಕೋರ್ಟಿಗೆ
ಇಲ್ಲ, ಒಂದೇ ಹೋಗೋದು, ಎ ಒಂದೇ ಹೋಗೋದು, ಯಾವ್ದು ಕೋರ್ಟಿಗೆ ಹೋಗಲ್ಲ. ಯಾರು ಹೇಳ್ದವ್ರು?
ಎಲ್ಲ ಹೋಗೇ ಹೋಗುತ್ತೆ.
ಬಿ ಬರುತ್ತಲ್ಲಮ್ಮ.
ಅಂದ್ರೆ ನಾವು ಸುಳ್ಳು ಹೇಳ್ತಾ ಇದೀವಿ. ಅಲ್ಲ, ಇವ್ನಿಗೆ ಅದೇ ಬಿದ್ದಿರೋ ಸುಳ್ಳು.
ಹಂಗಲ್ಲ, ಅಲ್ಲ ಕೇಳ್ರಿ ಇಲ್ಲಿ, ನೀವ್ ಹೇಳ್ತಿರೋದು ಹೆಂಗ್ ಗೊತ್ತಾ, ನಾನ್ ಗ್ಯಾರಂಟಿ ಕೊಡ್ಬೇಕು ನಿಮಗೆ, ನೆಕ್ಸ್ಟ್ ಯಾವ್ದು ಬಂದ್ರು ಕೇಸ್ ಮಾಡಲ್ಲ ಅಂತ. ಅಲ್ಲ ಅಲ್ಲ ಹೇಳಿದ್ದು.
ಯಾರು ಬಂದ್ರು ಸತ್ಯತೆ ತನಿಖೆ ಆದ್ರೆ ಮಾಡ್ರಿ.
ಅಣ್ಣ, ತಪ್ಪು ಮಾಡ್ದವ್ರಿಗೆ ಮಾಡ್ರಣ.
ಫಸ್ಟ್ ನೋಡ್ರಿ, ಆಮೇಲೆ ಕಂಪ್ಲೇಂಟ್ ಕೊಡ್ತೀವಿ.
ಇಲ್ಲೇನಾಗಿದೆ, ಇಲ್ಲಿ ಇದು ನಾವ್ ತಗಂತೀನಿ, ಅಲ್ಲೇನ್ ಮಾಡ್ಕೊಂಡ್ ಬಂದವನ ಅಂತ ಹೇಳಿದ್ರೆ ಅದೇನ್ ಅರ್ಥ?
ಅಣ್ಣ, ಮನೆಯಿಂದನೂ ಅವ್ರ ಕತ್ತಲ್ ಚೈನ್ ತೋರಿಸ್ತೀನಿ, ಅವ್ರ ಮನೆಯಿಂದನೂ ಕತ್ತಲ್ ಚೈನ್ ತೋರಿಸ್ತೀನಿ.
ನಾನ್ ಅದನ್ನ ವೆರಿಫೈ ಮಾಡೇ ಹೇಳ್ತಿದ್ದೀನಿ ಅಂತಿದ್ದಿಲ್ಲ.
ಅದೇ ನಾಳೆ ದಿನ ಕೌಂಟರ್ ಕೇಸ್ ಆಗುತ್ತಲ್ಲ ಅಣ್ಣ, ಅದಕ್ಕೆ ಯಾರು ಅಣ್ಣ ಹೊಣೆ? ಅದಕ್ಕೆ ಯಾರು ಹೊಣೆ? ಅದಕ್ಕೆ ಯಾರು ಹೊಣೆ ಹಾಕ್ತಾರೆ?
7 ಗಂಟೆಗೆ ಎದ್ದು ಬಂದವನೆ, 6:30ಗೆ ನೀವು ಅಲ್ಲಿ ಅಲ್ಲಿ ಹೊಡೆದಿದ್ರಂತೆ, ಅದಕ್ಕೆ ಇಲ್ಲಿ ಬಂದು ಅವ್ನು
ಈಗ ಅಲ್ಲೇ ಆಗಿರುತ್ತೆ ಅಲ್ಲೇ
ಏನಾದ್ರೆ ಕಂಪ್ಲೇಂಟ್ ಕೊಡಿ. ಈಗ ರಸ್ತೆಯಲ್ಲಿ ಬಂದ್ ಮಾಡ್ಕೊಂಡ್ರೆ ತೊಂದರೆ ಆಗುತ್ತೆ, ಹೌದಾ? ಸಾರ್ವಜನಿಕ ತೊಂದರೆ ಆಗುತ್ತೆ. ನಿಮ್ದು ಏನಾದ್ರು ಕಂಪ್ಲೇಂಟ್
ತೊಂದ್ರೆ ಆಗ್ತಿರೋದು ಸಾರ್ವಜನಿಕ ನಿಮ್ಮಿಂದ ಅಣ್ಣ. ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ತೊಂದ್ರೆ ಸಾರ್ವಜನಿಕರಿಗೆ ಯಾಕಾಗುತ್ತೆ?
ಏನ್ ಅಣ್ಣ ತಗೊಳ್ಳಲ್ಲ, ನಾಳೆ ಮತ್ತೆ ನಮ್ಮಲ್ಲಿ ಕಂಪ್ಲೇಂಟ್ ಆಗುತ್ತಲ್ಲ, ಅದಾದ ಮೇಲೆ ಅಣ್ಣ.
ತಗೊಳ್ಳಲ್ಲ ಅಂತ ಹೇಳ್ತಿದೀವ ನಾವು. ಕಂಪ್ಲೇಂಟ್ ಮಾಡೋದೇ
ಅಷ್ಟೇ.
ಅಧ್ಯಕ್ಷರೇ, ಯಾವ ನಾಟಕ ಇಲ್ಲ ನೋಡಿ, ಕಂಪ್ಲೇಂಟ್ ಕೊಡ್ರಿ.
ಏ ತಡೆಯೋಣ ಅಣ್ಣ, SP ಬರೋ ಗಂಟ ಇಲ್ಲೇ ಇರ್ಬೇಕು ಬಿಡೋಣ.
ಏ SP ಬರ್ಲಿ ಬಿಡ್ರಿ, SP ಬರ್ಲಿ.
ಒಂದು ಏನು ಮಾಡ್ತಿಲ್ಲ, ಬನ್ನಿ ಬಿಡೋಣ.
ಆಯ್ತು ಅಧ್ಯಕ್ಷರೇ, ಇವ್ರೇ ಹೇಳ್ತಾರಲ್ಲ, ಈಗ ಏನಂದ್ರೆ 24 ಗಂಟೆ ಏನ್ ಮಾಡ್ಕೊಂಡ್ ಬಂದವ್ರೆ ನನ್ಗೇನ್ ಗೊತ್ತು ಅಂದ್ರೆ ಇವ್ನು ಆಲೆ ಫೋನ್ ಕೇಳ್ಕೊಂಡ್ ಬಂದವ್ರು.
ಏ, ಅರ್ಧ ಗಂಟೆ ಮುಂಚೆನೆ ಹೇಳಿರ್ತಾರೆ ಹೊಡಿತೀವಿ ಅಂತ.
ಇವ್ರು ಮಾತಾಡೋ ರೀತಿ ಹೆಂಗಿತ್ತು?
ಕೇಳ್ರಿ ಇಲ್ಲಿ ಅಣ್ಣ, ನಾವು ನೀವ್ ಹೇಳ್ತೀರಲ್ಲ ನೆಕ್ಸ್ಟ್ ಕಂಪ್ಲೇಂಟ್ ಬರುತ್ತೆ ತಗೋಬೇಡ್ರಿ, ಗ್ಯಾರಂಟಿ ಕೊಡ್ರಿ. ನಾನು ಯಾವ ತರ ಗ್ಯಾರಂಟಿ ಕೊಡ್ಲಿ ಅಂತ ಕೇಳಿದ್ರೆ, ಯಾವ ತರ ಗ್ಯಾರಂಟಿ ಕೊಡ್ಲಿ ನಾನು? ಅಲ್ಲ, ಯಾವ ತರ
ಮಾಧವ, ಮಾಧವ, ಫೇಸ್ಬುಕ್ ಲೈವ್ ಮಾಡು, ಫೇಸ್ಬುಕ್ ಲೈವ್ ಮಾಡು.
ಕಂಪ್ಲೇಂಟ್ ಏನು ಮಾಡಲ್ಲ, ಕಂಪ್ಲೇಂಟ್ ಏನು ಮಾಡಲ್ಲ ಅಷ್ಟೇ. ಕಂಪ್ಲೇಂಟ್ ಬೇಡ ಬೇಡ.
ಕಂಪ್ಲೇಂಟ್ ಯಾಕೆ ಕೊಡಲ್ಲ? ಇದೇ ಕಾರಣ ಕೊಡಲ್ಲ. ಇನ್ನೊಂದು ಹುಡ್ಕೊಡಲ್ಲ.
ಏನು
ಇರಪ್ಪ, ಒಂದು ಎಕ್ಸಾಮ್. ಇರಮ್ಮ, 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 ಒಂಚೂರು. ಇಬ್ರು ಸಂಸ್ಕೊಂಡಿದ್ದೀರಾ ಅಲ್ವಾ? ಬರಪ್ಪ, ಇರಪ್ಪ.
ಮತ್ತೆ ಯಾರ ಮೇಲೆ?